ಹೇಳು. Hi friends, welcome to Manasvi Prapancha.
ನನ್ ಟೈಮ್ ಬರ್ತಿದೆ.
ಏನ್ ಟೈಮ್ ಮಾಡ್ತಾಯ್ತಮ್ಮ? ನೋಡಿ, ನನ್ನ ಮಗಳು ಬ್ಲ್ಯಾಕ್ ಬ್ಯೂಟಿ ಅಲ್ಲಮ್ಮ.
ನನ್ನ ಹಸ್ಬೆಂಡ್ ಸೋದರದತ್ತೆ ಮನೆ ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೆ ಹೊರಟಿದ್ವಿ. ಅಲ್ಲಿಗೆ ಹೋದರೆ ಅಲ್ಲಿ ತುಂಬಾ ಚೆನ್ನಾಗಿ ದೇವ್ರನ್ನೆಲ್ಲ ಕೂರಿಸಿ ಪೂಜೆ ಮಾಡಿದರು. ಜೊತೆಗೆ ಅಲ್ಲಿ ನೋಡಿ, ಇವರಿಗೆ ದೇವ್ರು ಬಂದಿದೆ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ರು. ಮನುಷ್ಯನ ಮೇಲೆ ದೇವ್ರು ಬರೋದನ್ನು ನೀವೇನಾದರೂ ನಂಬ್ತೀರಾ? ನಂಬಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂದರೆ ನೆಗೆಟಿವ್ ಎನರ್ಜಿನೂ ಇದ್ದೇ ಇರುತ್ತೆ. ಸೊ ನಾನು ಒಂದು ಪಾಸಿಟಿವ್ ಎನರ್ಜಿನ ಎಷ್ಟು ನಂಬ್ತೀನೋ ಅಷ್ಟೇ ನೆಗೆಟಿವ್ ಎನರ್ಜಿನೂ ನಂಬ್ತೀನಿ. ಆದರೆ ಈ ಥರ ಮೈ ಮೇಲೆ ದೇವ್ರು ಬರುತ್ತೆ ಮತ್ತು ಒಬ್ಬ ಮನುಷ್ಯನ ಮೇಲೆ ದೇವ್ರು ಬರುತ್ತೆ, ಜೊತೆಗೆ ದೆವ್ವ ಬರುತ್ತೆ ಅನ್ನೋದನ್ನು ಸ್ವಲ್ಪ ನನಗೆ ಬಿಲೀವ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಅಂದರೆ ದೇವರಿದೆ, ಓಕೆ, ದೇವ್ರು ಇದೆ ಅನ್ನೋದನ್ನು ಬಿಲೀವ್ ಮಾಡ್ತೀನಿ, ದೆವ್ವ ಇದೆ ಅನ್ನೋದನ್ನು ಬಿಲೀವ್ ಮಾಡ್ತೀನಿ. ಆದರೆ ಒಬ್ಬ ಮನುಷ್ಯನ ಮೇಲೆ ಬರುತ್ತೆ ಅನ್ನೋದನ್ನು ಸ್ವಲ್ಪ ನಾನು ಬಿಲೀವ್ ಮಾಡಲ್ಲ ಅಷ್ಟು. ಸೊ ನಿಮಗೇನಾದರೂ ಅದು ನಿಜ ಅನಿಸಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ಮತ್ತು ಅವ್ರ ಮನೆ ದೇವ್ರನ್ನೆಲ್ಲ ಕರೆಸಿ ತುಂಬ ಚೆನ್ನಾಗಿ ದೇವ್ರನ್ನ ಕೂರಿಸಿ ಪೂಜೆ ಮಾಡಿದರು. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಮನೆಗೆ ಬಂದ್ವಿ. ನಮ್ಮ ಹಸು ಕರು ಹಾಕಿದೆ, ಹೆಣ್ಗರು, ತುಂಬಾ ಕ್ಯೂಟಾಗಿದೆ. ಅದನ್ನು ಸ್ವಲ್ಪ ನೋಡಿಕೊಂಡು ನಮ್ಮ ಮನಸ್ವಿ ಅದ್ರ ಜೊತೆ ಸ್ವಲ್ಪ ಆಟ ಆಡಿದ್ಲು. ಆಟ ಆಡಿಕೊಂಡು ನನ್ನ ಕೋ ಸಿಸ್ಟರ್ ಕರ್ಕೊಂಡು ಮನೆಗೆ ಬಂದೆ.
Hi friends, welcome to Manasvi Prapancha. ನಾನು ನಿಮ್ಮ ಭವಾನಿ ಮಂಜೇಶ್. ನೋಡಿ, ಇವತ್ತು ನನ್ನ ಓರ್ಗಿತ್ತಿ ಏನು ವಾಂಗಿಬಾತ್ ಮಾಡ್ತಾ ಇದ್ದಾರೆ. ಹೇಳ್ಕೊಡಿ ಅಕ್ಕ, ಮಾಡ್ತೀನಿ ಅಂತ. ನಿಂಗೆ ಅಡುಗೆ ಮಾಡೋಕೆ ಬರುತ್ತಾ ಮನ್ಸ?
ಸುಮಾರಾಗಿ ಬರುತ್ತೆ. 5 ಸ್ಟಾರ್ ಲೆವೆಲ್ಗೆ ಹೋಗಿದ್ದೀನಿ, 7 ಸ್ಟಾರ್ಗೆ ಹೋಗೋಣ ಅಂತ ಹೋಗ್ತಿದ್ದೀನಿ.
ಇವಾಗ ಕಲಿತಾ ಇದ್ದಾಳೆ. ಸೊ ಅದಕ್ಕೆ ಮೇಡಮ್ ಕೈಲೇ ವಾಂಗಿಬಾತ್ ಮಾಡಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯ್ತು ಅಂತ ಸುಮ್ಮನೆ ನಿಂತಿದ್ದಾಳೆ. ಈರುಳ್ಳಿ ಹಾಕು ಮೆತ್ತಗೆ.
ಬಂದು ಅಡುಗೆ ಮಾಡಕ್ ಬಿಟ್ರೆ ಹಿಂಗೆ ಆಗೋದು ಫ್ರೆಂಡ್ಸ್. ಅದು ನಂಗೆ ಗಂಡ ಹೇಳ್ಕೊಟ್ಟಿರೋ ಡೈಲಾಗು ಫ್ರೆಂಡ್ಸ್.
ಇವಳು ಆಡೋ ಹೈಕ್ಲಂತೆ ನೋಡಿ ನೋಡಿ, ಆಡೋ ಹುಡುಗಿ ಥರ ಇದ್ದಾಳ ಇವಳು. ನಮ್ ವಿನು ಫುಲ್ಲು ನಾನು ಹೆಂಗಪ್ಪ ವಾಂಗಿಬಾತ್ ತಿನ್ಲಿ ಅಂತ ಯೋಚನೆ ಮಾಡ್ತಾ ಇದ್ದಾನೆ.
ಏ don't worry, ನಿಜ ಚೆನ್ನಾಗಿ ಮಾಡ್ತೀನಿ,
Vinu ನಿಜ
ನಿಜ ಚೆನ್ನಾಗಿ ಮಾಡ್ತೀನಿ, ಕಾನ್ಫಿಡೆನ್ಸ್ ಇಂದ ಮಾಡ್ತಿದ್ದೀನಿ
ನೋಡೋಣ. ಏನ್ ಗೊತ್ತಾ, ನಾನ್ ಹೇಳ್ಕೊಡ್ತೀನಿ, ಅವಳು ಮಾಡ್ತಿದ್ದಾಳೆ, ಅದಕ್ಕೆ ಕಾನ್ಫಿಡೆಂಟ್ ಚೆನ್ನಾಗಿರುತ್ತೆ ಅಂತ
ಅಲ್ವಾ? ವಿನೋಣ ಬಾತ್ ಹೆಂಗಿತ್ತು ಬಾಯಿಲ್ಲಿ?
ವಿನು ರಿವ್ಯೂ. ಅವಳು ಫಸ್ಟ್ ಡೇ ನಮ್ಮ ಮನೆಗೆ ಬಂದಾಗ, ಯಾವಾಗ ನ್ಯೂ ಇಯರಲ್ಲಿ ಇಲ್ಲಿ ಬಂದಿದ್ರ 1-2 ಡೇಸು, ಅವಾಗ ವೆಜ್ ಪಲಾವ್ ಮಾಡಿದ್ದಾಳೆ, ಹೆಂಗಿತ್ತು ಅಂತ ನಮ್ಮ ವಿನು ರಿವ್ಯೂ ಕೊಡ್ತಾನೆ.
2 ಪ್ಲೇಟ್ ಹಾಕೊಂಡು ತಿಂದಿರೋದು ಫ್ರೆಂಡ್ಸ್, ಆದ್ರೆ ಹೇಳ್ಕೊತಿಲ್ಲ ಅಷ್ಟನ್ನೇ ಅವರು.
ಈಗ ವಿನು ಆನೆಸ್ಟಾಗಿ ರಿವ್ಯೂ ಕೊಡ್ತಾನೆ. ನಿಜ ಹೇಳು ವಿನು, ಹೆಂಗಿತ್ತು ಅವಳು ಮಾಡಿರೋ ವೆಜ್ ಪಲಾವು ಫಸ್ಟ್ ಡೇ?
ಮಕ ನೋಡಿದ್ರೆ ಗೊತ್ತಾಯ್ತೈತೆ. ಇರ್ಲಿ, ಆದ್ರೆ ಹೇಳ್ತೀನಿ,
ಹೆಂಗಿತ್ತು?
ಏನ್ ಬಾತ್ ಚೆನ್ನಾಗಿತ್ತು, ಏನಿಲ್ಲ.
ದೇವ್ರು ಒಳ್ಳೇದ್ ಮಾಡಿದ್ರೆ ಸಾಕು.
ಆದ್ರೆ ಏನ್ ಮಾಡ್ಲಿ, ಸ್ವಲ್ಪ ಅವಾಗ ಹೊಸದ್ಕೆ ಅಲ್ವಾ, ಚಕ್ಕೆ ಲವಂಗ ಎಲ್ಲ ಚೆನ್ನಾಗಿರ್ಲಿ ಅಂತ ಹಾಕಿ ಜಾಸ್ತಿ ಖಾರ ಮಾಡ್ಬಿಟ್ಟು ಲೋಕಿ ಅಣ್ಣ ಹರ್ಷ ಡಾಕ್ಟರ್ ಹತ್ರ ಹೋಗಿದ್ರು.
ವಿನು ಅಣ್ಣ ನನ್ ಮಾನ ಮರ್ಯಾದೆ ಯೂಟ್ಯೂಬ್ ಅಲ್ಲಿ ತೆಗಿತ್ಯಾ?
ನಿಜ.
ನಂಗ ಫೋನ್ ಕೊಡಿ, ನಂಗೆ ಅಣ್ಣ ಕಾಲ್ ಮಾಡ್ತೀನಿ.
ಹಾ, ಫೋನ್ ಮಾಡಿ ಕೇಳಿ.
ಯಾ ಐಶ್ವರ್ಯಗ್ ಹೋಗಿದೆ ಅಂತ.
ಹೊಟ್ಟೆ ನೋವು ಅಂತಿತ್ತು ಅನ್ಲಿಲ್ಲ, ಹೊಟ್ಟೆ ಉರಿ ಅಂತ ಹೇಳಿಲ್ಲ ಹೇಳ್ತು.
ಅದ್ ಪ್ರೀತಿಯಿಂದ ಹೇಳೈತಪ್ಪ. ನೀವು ಪ್ರೀತಿ ಕಟ್ ಮಾಡಿಟ್ಕೊಂಡು ಈ ಥರ ಹಾಕ್ಬೇಕು. ಮಾನಸನ್ ರೆಸಿಪಿ ಇವನು ಹೇಳ್ತಾನಲ್ಲ ಚಂದ್ರು, ಏನ್ ಡೈಲಾಗ್ ಅದು?
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕೊಳ್ಳಿ ಇಲ್ಲ, ಚಟಾಪಟ ಚಟಾಪಟ ಅಂತಿರ್ಬೇಕು. ಗಾಯ್ ಸೌಂಡ್ ಬರ್ತಿದ್ಯಾ? ಚಟಾಪಟ ಚಟಾಪಟ.
ಬೆಳ್ಳುಳ್ಳಿ ಕಬಾಬ್ ದಿನಾಲು ಮಾಡಿದ್ರೆ ಖಂಡಿತವಾಗಿ ಒಂದು
ಈಗ ಬದನೆಕಾಯಲ್ಲ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಹೇಳೋ ಥರ ರಸ್ಕ್ ಹಾಕ್ಬೇಕು ಫ್ರೆಂಡ್ಸ್, ವೆಯ್ಟ್ ಮಾಡಿ. ರಸ್ಕ್ ಇದ್ದಂಗೆ ಐತಿ. ವಾಂಗಿಬಾತ್ ಇದು ಆಕ್ಚುಲಿ
ನೋಡಿ ಫ್ರೆಂಡ್ಸ್, ಇಬ್ರು ಸೇರ್ಕೊಂಡು ಒಂದೇ ದಿನ ಅಡುಗೆ ಮಾಡ್ತಾರೆ.
ನೆಕ್ಸ್ಟ್ ಲೆವೆಲ್ ಇದನ್ನ
ಈಗ ಏನು ನೋಡ್ತಾ ಇದ್ದೀರಾ ನೀವು? ಬೀಳ್ತಾ ಐತೆ.
ಬೈತಾ ಇದೆ. ಚಟಾಪಟ ಚಟಾಪಟ
ಇನ್ನೊಂದ್ಸಲ ಹೇಳಿ.
ಚಟಾಪಟ ಚಟಾಪಟ ಅದಂಗೆ ತಾನೇ ಹೇಳೋದು.
ಲೋಕಿ ಅಣ್ಣ ಇನ್ನೂ ಕೇಳಿಸ್ಕೊಂಡಿಲ್ಲ ಇದ.
ಲೋಕಿ ಅಣ್ಣ ಆಲೆ ನೆನ್ನೆ ಫೋನ್ ಮಾಡ್ಬಿಟ್ಟು ರೀಲ್ಸ್ ಜಾಸ್ತಿ ಆಗೈತೆ, ಯಾವತ್ತು ಊರಿಗೆ ಬರ್ತೀಯ ಅಂತ ಕೂತೈತೆ. ಇದನ್ನೆಲ್ಲ ನೋಡ್ಬೇಕು, ಸರಿಯಾಗಿದ್ದೆ ಇದು ಜೋಡಿ.
ವಿನುಗೆ ಇವತ್ತು ಸ್ಪೆಷಲ್ ಡಿಶ್ ಫ್ರೆಂಡ್ಸ್, ಏನ್ ಗೊತ್ತಾ? ಇಬ್ರು ಅದಕ್ಕೆ ದಿರ್ ಸೇರಿ ವಾಂಗಿಬಾತ್ ಮಾಡ್ಕೊಡ್ತಾ ಇದೀವಿ.
ಹೋಗಿ ನೀವು.
ಬೇಡ ಬೇಡ ಸಾಕು, ಒಬ್ರದ್ಕೆ ಮಾಡಿರೋದು ನೋಡಿದರೆ ಈಗ ಇಬ್ರದ್ಕೆ.
ಇಲ್ಲ ಇಲ್ಲ, ಹೊಸ ವರ್ಷದ ದಿನ ತಿನ್ಸಿದ್ರು. ಹೊಸ ವರ್ಷದ ದಿನನೇ ತಾನೆ?
ಹಾ, ಅದ ಅವತ್ತೇನೆ ಆಕ್ಚುಲಿ
ಹಾ, ಅಲ್ಲ ಅಲ್ಲ ಅಲ್ಲ.
ಏನು?
ನಾನು ಬಂದಿದ್ದು ನ್ಯೂ ಇಯರ್ ದಿನ ತಾನೇ ಬಾತ್ ಮಾಡಿದ್ದು.
ನ್ಯೂ ಇಯರ್ ದಿನನೇ.
ಅದೇ ಅದ್ಯಾವುದೋ ರೆಸ್ಟೋರೆಂಟ್ ಹೋಗಿ ಅಂದ್ರಲ್ಲ ಅವತ್ತೇ. ಹೋಗಿದ್ರ ನೀವು?
ಏ,
MTR vangibath masala ಹಾಕ್ತಿದ್ದೀನಿ ನೋಡಿ. ವಿನೋಣ್ಣಂಗೋಸ್ಕರ ಸ್ವಲ್ಪ ಸ್ಪೈಸಿ ಇರಲಿ ಅಂತ ನಮಗೆ ಒಂದು ಪ್ಯಾಕು, ವಿನೋಣ್ಣಂಗೋಸ್ಕರ ಇನ್ನೊಂದು ಪ್ಯಾಕು ಗೈಸ್.
ನಿಜವಾಗ್ಲೂ ಹೊಟ್ಟೆ ಉರಿತದೆ.
ಗೈಸ್ ಈಗ ಮಿಕ್ಸ್ ಮಾಡಿ. ಸ್ಮೆಲ್ ಹೆಂಗ್ ಬರ್ತಿದೆ ಅಂದರೆ ಗೈಸ್, ಗ್ಯಾಸ್ ಮುಂದೆ ನಿಂತ್ಕೊಂಡ
ನಿಜ ಎಲ್ಲ ಸ್ಮೆಲ್ಲೇ ಬರ್ತಾ ಇಲ್ಲ, ಸ್ಮೆಲ್ಲೇ ಬರ್ತಾ ಇಲ್ಲ, ಏನು
ಗ್ಯಾಸ್ ಮುಂದೆ ಗೈಸ್ ನನಗೆ ಬರ್ತಿದೆ ಗೈಸ್, ಇವ್ರು ಹೇಳ್ತಿಲ್ಲ ಅಷ್ಟೇ.
ಸ್ಮೆಲ್ಲೇ ಬರ್ತಾ ಇಲ್ಲ. ಏನು ಸ್ಮೆಲ್ ಬರ್ತಾ ಇದೆ ನಾವೇನ?
ನಿಜವಾಗ್ಲೂ ಬರ್ತಾ ಇಲ್ಲ.
ಗಮ್ ಅಂತಿದೆ ಫ್ರೆಂಡ್ಸ್, ಆದ್ರೆ ಇವ್ರಿಗೆ ಹೇಳ್ಕೊಳಕ್ ಐತಿಲ್ಲ ಫ್ರೆಂಡ್ಸ್. What next?
ಯಾ ಯೂಟ್ಯೂಬಲ್ಲಿ ನೋಡಿದ್ರಿ ನೀವು?
ಫ್ರೈ ಮಾಡು, ಫ್ರೈ ಮಾಡೋದನ್ನ
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್,
ಮಾಡ್ತಿದ್ದೀವಿ
ನೋಡಿ ಇದು ಏನು ಬೇಯ್ತಾ ಇದೆ, ಇದಕ್ಕೆ ನೀರೇ ಹಾಕಿಲ್ಲ, ಸುಮ್ಮನೆ ಫ್ರೈ ಮಾಡ್ತಾ ಇದ್ದಾರೆ
ಗೈಸ್. ಮಾಡ್ಬೇಕಾರೆ
ನೋಡಿ. ಏನೇ ಅಡುಗೆ ಮಾಡಿದ್ರು ಲಾಸ್ಟಲ್ಲಿ ನಮ್ಮ ದೊಡ್ಡದಕ್ಕೇನೆ ಬರಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತೈತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ.
ಕರೆಕ್ಟಾಗಿ ಹೇಳ್ತಿದ್ಯಾ ವಿನೋ? ಬಿಡ.
ವಿನೋಣ ಇಬ್ರು ಹತ್ಕೊಂಡ್ ಫ್ರೆಂಡ್ಸ್.
ಹಾಂ,
ಈಗ ಇಲ್ಲಿಗೆ ಮೂವ್ ಮಾಡಿ ನೋಡಿ, ಈ ಥರ ಬೇಯ್ತಿದೆ. ಇದಕ್ಕೆ ಒಂದು ಲೋಟ ನೀರು ಸೇರಿಸ್ತಿದ್ದೀನಿ.
ಎಷ್ಟು ನೀರು ಹಾಕ್ಬೇಕು ಕೇಳಿ
ನೀರೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಅಳತೆ ಮಾಡಿಟ್ಟಿದ್ದಾರೆ, ಅದನ್ನ ನಮ್ಗೆ ಉಯ್ಯೋದಷ್ಟೇ ಗೊತ್ತು. ಇನ್ನೊಂದು ಚೊಂಬಲ್ ಉಯ್ತಿದ್ದಾರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಇವ್ರ ಜೊತೆ ಮಾತಾಡ್ಕೊಂಡು ವಾಂಗಿಬಾತ್ಗೆ ಹುಣಸೆ ಹಣ್ಣು ಹುಳಿ ಬಿಡೋದೇ ಮರ್ತ್ಕೊಂಡ್ಬಿಟ್ಟಿದೀವಿ.
ಗಮ್ಮನ ವಾಸನೆ ಬರ್ತಾನೆ. ಹುಣ್ಸೆ ಹುಳಿನೇ ಮರ್ತ್ಬಿಟ್ಟಿದ್ದಾರೆ.
ಛೇ, ಹಿಂಗಾಗ್ಬಾರ್ದಿತ್ತು.
ಸ್ಟಾರ್ಟಿಂಗ್ ಬಿಡೋದು ಆರ್ಡಿನರಿ ಫ್ರೆಂಡ್ಸ್, ಕೊನೆಯಲ್ಲಿ ಬಿಡೋದು ಎಕ್ಸ್ಟ್ರಾಆರ್ಡಿನರಿ ಫ್ರೆಂಡ್ಸ್.
ಇದು ವಾಂಗಿಬಾತ್ ಆಗುತ್ತೋ ಹುಳಿ ಬಾತ್ ಆಗುತ್ತೋ ಗೊತ್ತಿಲ್ಲ.
ಇವರು ಮಾತಲ್ಲೇ ನಿಜವಲ್ಲೂ ಹೊಟ್ಟೆ ತುಂಬಿಸ್ತವ್ರೆ, ಬಾತ ಮಾಡ್ತಾರೋ ಮಾಡಲ್ಲ ಅನ್ನೋದೇ ಡೌಟು.
ಇದು ಪಕ್ಕ ಏನಾಗುತ್ತೋ ಗೊತ್ತಿಲ್ಲ, ತಿಂದಾದ್ಮೇಲೆ ಟೇಸ್ಟ್ ಹೇಳ್ತೀನಿ. ಎರಡೆರಡು ಮೂರು ಮೂರು ಕೈ ಆದ್ರೆ ಇದೇ ಕೆಲಸ ಆಗೋದು.
ಜಲ್ದಿ ಹಾಕಿ, ಅದೇನಾಗಂತ.
ಉಪ್ಪಾಕ್ತಾ?
ಹಾಕಿಲ್ಲ.
ಮತ್ತೆ ಗಾಯ್ಸ್, ಕುದೀತಿದೆ ನೋಡಿ.
ಅಲ್ಲಿ ಮಾಮೂಲು ಕಟ್ ಮಾಡಿ ಟಿವಿ ಹಾಕ್ತೀನಿ.
ಈಗ ಇದು ಅಕ್ಕಿ ಹಾಕೋಣ. ಕೊತ್ತಂಬರಿ ಸೊಪ್ಪು ಈಗ ಹಾಕೋಣ.
ಹಾಕು. ಹಾಕ್ಬಿಟ್ಟು.
ಫ್ರೆಂಡ್ಸ್, ಲಾಸ್ಟ್ ಚಾಪ್ ಸಿಹಿ ಕಹಿ ಚಂದ್ರು ಫೇವ್ರೇಟ್ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ.
ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ.
ಆನ್ಸರ್ ಮಾಡ್ತೀನಿ ಹೇಳಿ. ಈಗ ಕೊನೆಯಲ್ಲಿ ಕ್ಲೋಸ್ ಮಾಡ್ತಿದ್ದೀವಿ ಫ್ರೆಂಡ್ಸ್.
ಅದು
ಬರುತ್ತಾ ಕುಕ್ಕರ್ ಮುಚ್ಚಳ ಹಾಕಕ್ಕೆ?
ಪಕ್ಕ ಬರುತ್ತೆ. 5 ಮಿನಿಟ್ಸ್ ಬಿಟ್ಕೊಂಡು ವಾಂಗಿಬಾತ್ ಹೇಗಾಗಿದೆ ನೋಡೋಣ ಫ್ರೆಂಡ್ಸ್.
5 ಮಿನಿಟ್ ಅಲ್ಲ, 2 ವಿಷಲ್ ಆದ್ಮೇಲೆ. ಹಾಗೆ ಮೂಲಂಗಿ ಬೇಳೆ ಸಾರು ಮಾಡ್ಕೊಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಇದೇ ನೋಡಿ ಫ್ರೆಂಡ್ಸ್, ಮೂಲಂಗಿ ಬಿಸಿಲು ಸ್ವಲ್ಪ ಜನ ಕಾಣ್ತಾ ಇಲ್ಲ. ಬೇಳೆ
ನಮ್ಮ ವಿನುಗೆ.
ಸ್ವಲ್ಪ ಗಂಜಿ ಕುಡಿತಾ ಇದೆ. ನಿಜ ಹೇಳಿ, ಇದ್ರಲ್ಲಿ ಬೇಳೆ ಯಾವುದು ಅಂತ.
ನೀನು ಹೇಳು ಬೇಳೆ ಯಾವುದು ಅಂತ.
ನೀರು ಕುದೀತಾ ಇರೋದೇ ಬೇಳೆ.
ಬೇಳೆ ಎಷ್ಟು ರೇಟ್ ಆಗಿದೆ ಗೊತ್ತಾ ಫ್ರೆಂಡ್ಸ್? ಸಿಕ್ಕಾಬಟ್ಟೆ ರೇಟ್ ಆಗಿದೆ. ಅರ್ಧ ಕೆಜಿ ಬೇಳೆ 96 ರೂಪಾಯಿ ಇದೆ ನೋಡಿ. ಏನು ಮಾಡೋಕ್ಕಾಗಲ್ಲ. ಏನೋ ನೀನು ಹೆಂಡ್ತಿಗೆ ಬೇಳೆ ತಂದು ಕೊಡೋಷ್ಟಾದ್ರೂ ಸಂಪಾದನೆ ಮಾಡ್ಕಪ್ಪ ವಿನು.
ಹ್ಞೂ,
ಹೆಂಗಿದೆ ವಾಂಗಿಬಾತ್?
ಇಲ್ಲ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಇವರು ಇನ್ನೂ ತಿಂದಿಲ್ಲ ಮಾನ್ಸ ಅವರು.
ಟೇಸ್ಟ್ ತುಂಬ ಚೆನ್ನಾಗಿದೆ.
ಗಾಯ್ಸ್,
ಗಂಜಿ ಥರ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಫ್ರೆಂಡ್ಸ್. ಸ್ಪೈಸಿಯಾಗಿ ಖಾರ ಖಾರ ನಾಲ್ಗೆಲೆಲ್ಲ ಒಳ್ಳಾಡ್ತಿದೆ ಖಾರ ಖಾರ. ನಿಜ ಚೆನ್ನಾಗಿದೆ ಫ್ರೆಂಡ್ಸ್.
ಖಾರ ಏನಿಲ್ಲ, ಚೆನ್ನಾಗಿದೆ.
ಏನು ಗೊತ್ತಾ ಫ್ರೆಂಡ್ಸ್, ಚೆನ್ನಾಗಿದೆ ವಾಂಗಿಬಾತು. ಸ್ವಲ್ಪ ನೀರು ಜಾಸ್ತಿ ಆಗಿರೋದ್ರಿಂದ ಮೆತ್ತೆ ಮೆತ್ತೆ ಆಗಿಬಿಟ್ಟಿದೆ, ಉದುದ್ರಾಗಿಲ್ಲ ಅಷ್ಟೆ. ಬಟ್ ಟೇಸ್ಟ್ ಚೆನ್ನಾಗಿದೆ.
ಅದೇ ಗಂಜಿ ಥರ ಚೆನ್ನಾಗಿದೆ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ನನ್ನ ವೀಡಿಯೋಸಲ್ಲಿ ವ್ಯೂಸ್ ತುಂಬಾ ಆಗುತ್ತೆ, ಆದರೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಲ್ಲ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಅಂತ ಇದೆ, ಫಾಲೋ ಮಾಡಿ.
ನೋಡಿ, ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಮೂಲಂಗಿ ಸಾಂಬಾರು ಮಾಡಿದ್ರೆ ತುಂಬಾ ಸ್ಮೆಲ್ ಬರುತ್ತೆ, ಓಕೆನಾ? ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ಸ್ವಲ್ಪ ಮೂಲಂಗಿನ ಈ ಥರ ಕುಕ್ಕರಲ್ಲಿ ಕೂಗಿಸ್ಬೇಕಾದ್ರೆ ಒಂದಿಷ್ಟು ಶುಂಠಿನ ಸಾಂಬಾರೊಳಗಡೆ ಹಾಕಿದ್ರೆ ಆ ಸ್ಮೆಲ್ ಇರಲ್ಲ, ಬ್ಯಾಡ್ ಸ್ಮೆಲ್ ಬರಲ್ಲ.